ನಮ್ಮ ಮನ್ಯಾಗರ ವಾರಕ್ಕೊಂದ್ಸಲರ ಈ ಅಕ್ಕಿ ರೊಟ್ಟಿ ಮಾಡೇ ಮಾಡ್ತೇವ್ರಿ. ಯಾಕಂದ್ರೆ ಅಷ್ಟು ಇಷ್ಟಪಡ್ತಾರ್ರಿ ನಮ್ಮ ಮನ್ಯಾಗ. ತರಕಾರಿ ತಿನ್ನಲ್ಲ ಅನ್ನೋರಿಗೆ ಹಿಂಗೆ ಈ ತರಕಾರಿ ಅಕ್ಕಿ ರೊಟ್ಟಿ ಮಾಡಿಕೊಟ್ಟೆವಂದ್ರೆ ಪಕ್ಕ ಭಾರಿ ಅಂದ್ರೆ ಭಾರಿ ಇಷ್ಟಪಟ್ಟು ತಿಂತಾರ್ರಿ. ನಡ್ರಿ ಮತ್ತು ಹೆಂಗೆ ಮಾಡೀನಂತ ತೋರಿಸ್ತೀನಂತ್ರಿ. ಈಗ ಈ ಅಕ್ಕಿ ರೊಟ್ಟಿ ಮಾಡ್ಲಕ್ಕ ನಾ ಇಲ್ಲಿ ಒಂದಿಟ್ಟು ಅಕ್ಕಿ ಹಿಟ್ಟು ತೊಗೊಂಡೀನಿ. ಇದ್ರಾಗ ಒಂದು ಎರಡು ದೊಡ್ಡ ಚಮಚ ಏನು ಮಾಡ್ತೀನಿ ರೀ, ಗೋಧಿ ಹಿಟ್ಟು ಸೇರಿಸ್ಲತ್ತೀನಿ ರೀ. ಬೇಕಾದ್ರೆ ಸೇರಿಸ್ರಿ, ಇಲ್ಲಾಂದ್ರೆ ಬಿಡ್ರಿ, ಸ್ವಲ್ಪ ಸಾಫ್ಟ್ ಆಗ್ತಾವಂತ ಸೇರ್ಸೀನಿ ರೀ. ರುಚಿಗೆ ಬೇಕಾದಷ್ಟು ಉಪ್ಪು, ಜೀರಿಗೆ ಮತ್ತು ಇಲ್ಲಿ ನೋಡ್ರಿ ಏನು ಮಾಡೀನಿ ರೀ, ಶೇಂಗಾ ಹುರಿದು ಸ್ವಲ್ಪ ಸೊಪ್ಪಿ ತೆಗ್ದು ಏನು ಮಾಡೀನಿ ರೀ, ಅವಳ ಚೋಳ ಕೊಟ್ಟು ಹಾಕೀನಿ ರೀ. ಪೂರ್ತಿ ಪುಡಿನೂ ಬ್ಯಾಡ್ರಿ. ಮತ್ತೀಗ ಇದ್ರಾಗ ಹಸಿ ಮೆಣಸಿನ್ಕಾಯಿ ಖಾರ ಹಾಕ್ಲತ್ತೀನಿ ರೀ, ಇಲ್ಲಾಂದ್ರೆ ಸಣ್ಣ ಹೋಳಿನೂ ನೀವು ಸೇರಿಸ್ಬೋದು. ಈಗ ಇಲ್ಲಿ ನೋಡ್ರಿ ಏನು ಮಾಡೀನಿ ರೀ, ಗಜ್ಜರಿ ತೊಗೊಂಡಿನಿ, ಕರಿಬೇವು, ಉಳ್ಳಾಗಡ್ಡಿ, ಹಸಿ ಉಳ್ಳಾಗಡ್ಡಿ, ಸಬ್ಸಿ ಪಲ್ಯ ರೀ, ಅಂದ್ರೆ ಸಬ್ಬಕ್ಕಿ ಸೊಪ್ಪು, ಸಣ್ಣ ಹೋಳು ತೊಗೊಂಡೀನಿ ರೀ. ಮತ್ತು ಕೊತ್ತಂಬರಿನೂ ಇಲ್ಲಿ ತೊಗೊಂಡಿನಿ. ಮತ್ತು ಸ್ವಲ್ಪ ಶುಂಠಿ ಇಲ್ಲಿ ತುರಿದು ಸೇರಿಸ್ಲತ್ತೀನಿ ರೀ. ಭಾಳ ಅಂದ್ರೆ ಭಾಳ ಚಲೋ ಟೇಸ್ಟ್ ಬರ್ತದೆ ಇದರ್ಲಿಂದ. ಈಗ ಎಲ್ಲ ತರಕಾರಿ ಇದ್ರಾಗ ಹಾಕ್ಬಿಡ್ತೀನಿ ಅಂತ್ರಿ. ನೀವು ಬೇಕಾದ್ರೆ ಸೌತೆಕಾಯಿನೂ ಏನು ಮಾಡ್ಬೋದು ರೀ, ನೀವು ತುರಿದು ಹಾಕೋಬೋದು. ಕ್ಯಾಪ್ಸಿಕಮ್ ಇಷ್ಟ ಇದ್ರೆ ಅದನ್ನು ಸೇರಿಸ್ಬೋದು, ನಡೀತದ. ಆದ್ರೆ ನಾ ಇಲ್ಲಿ ಹಾಕಿಲ್ರಿ, ಇಷ್ಟೇ ಸಾಕು. ಈಗ ಎಲ್ಲ ಒಣಾದೆ ಹಾಗೆ ಒಂದ್ಸಲ ಕಲಿಸ್ಕೊತೀನಂತ. ಮತ್ತು ಇಲ್ಲಿ ನೋಡ್ರಿ, ಈಗ ನಾವು ತಣ್ಣೀರಾಗ ಈ ಹಿಟ್ಟು ಕಲಸ್ಲಕ್ಕ ಹೋಗ್ಬಾರ್ದ್ರಿ. ಹಂಗಂತ ಭಾಳ ಕುದಿಯ ಕುದಿಯ ನೀರನ್ನು ಹಾಕಬಾರ್ದು. ನಾವಿಲ್ಲಿ ಉಗುರು ಬೆಚ್ಚಗೆ ನೀರಿಗಿಂತ ಸ್ವಲ್ಪ ಬಿಸಿ ಇರ್ಬೇಕ್ರಿ, ಅಂದ್ರೆ ಕೈ ಅದ್ಲಕ್ಕೆ ಬರಂಗಿರ್ಬೇಕು. ಅಂಥ ನೀರು ತಗೊಂಡು ನಾವಿಲ್ಲಿ ಹಿಟ್ಟು ನಾದ್ಕೋಬೇಕಾಗ್ತದ. ಭಾಳ ಅಳಸ್ನು ಮಾಡ್ಕೊಳಕ ಹೋಗಬೇಡ್ರಿ, ಯಾಕಂದ್ರೆ ನಾದಿಟ್ಟೇವಂದ್ರೆ ಸ್ವಲ್ಪ ಆಮೇಲೆ ಅಳಸಾಗ್ತದ. ಹಿಂಗಾಗಿ ಸ್ವಲ್ಪ ಗಟ್ಟಿನೇ ನಾದ್ಕೋರಿ. ನೋಡ್ರಿ ಹಿಟ್ಟಿಲ್ಲಿ ರೆಡಿ ಆಗ್ಯದ. ಈಗ ಒಂದು ಉಳ್ಳಿ ತೊಗೊಂಡೀನಿ ರೀ. ಮತ್ತು ಈ ಅಕ್ಕಿ ರೊಟ್ಟಿ ಮಾಡ್ಲಕ್ಕ ನಾ ಇಲ್ಲಿ ಬಟರ್ ಪೇಪರ್ ತೊಗೊಂಡಿನಿ. ಬೇಕಾದ್ರೆ ನೀವು ಯಾವ್ದಾರ ಪ್ಲಾಸ್ಟಿಕ್ ಶೀಟ್ನು ತೊಗೋಬೋದು, ನಡೀತದೆ. ಇಲ್ಲಾಂದ್ರೆ ಆಯಿಲ್ ಪ್ಯಾಕೆಟ್ ಇರ್ತಾವಲ್ರಿ, ಅದನ್ನು ತೊಗೋಬೋದು. ಅದ್ರ ಮೇಲೆ ಮಾಡಿದ್ರೆ ನಾವು ಕೈಲಿಂದ ಹಿಂಗೆ ಕೈದಾಗ ತೊಗೊಂಡು ಹಂಚಿನ ಮೇಲೆ ಹಾಕಬೇಕಾಗ್ತದೆ. ಈ ಬಟರ್ ಪೇಪರ್ ಮೇಲೆ ಮಾಡ್ಕೊಂಡೇವಂದ್ರೆ ಇದು ಪೇಪರ್ ಸಹಿತ ನಾವು ಹಾಕ್ಬೋದು ರೀ. ಯಾರಾರ ಫಸ್ಟ್ ಟೈಮ್ ಮಾಡ್ಕೊಳತ್ತೀರಂದ್ರೆ ಬಟರ್ ಪೇಪರ್ ಮೇಲೆ ಮಾಡ್ಕೊರಿ, ಈಸಿದಾಗ ಬರ್ತಾವ. ಈಗ ಅದಕ್ಕೆ ಸ್ವಲ್ಪ ಎಣ್ಣೆ ಒರೆಸಿನಲ್ರಿ, ಹಾಗೆ ಇದು ಉಳ್ಳಿ ಇಟ್ಟು ಕೈಗೆ ಸ್ವಲ್ಪ ಎಣ್ಣೆ ಒರೆಸ್ಕೊಂಡು ಇದಕ್ಕೆ ಹಿಂಗೆ ಬಡ್ಕೋತಾ ಹೋಗ್ತೀನಂತ್ರಿ. ಈವನ್ನಾಗಿ ಎಲ್ಲ ಕಡೆ ನಾವು ಇದಕ್ಕೆ ತಟ್ಟಬೇಕಾಗ್ತದ. ಒಂದು ಕಡೆ ದಪ್ಪ ಒಂದು ಕಡೆ ತೆಳ್ಳಗ ಮಾಡ್ಲಕ್ಕೆ ಹೋಗ್ಬೇಡ್ರಿ. ತೆಳ್ಳಗೆ ಬೇಕಂದ್ರೆ ತೆಳ್ಳಗೆ ಮಾಡ್ಕೊರಿ, ನಾನು ಅಷ್ಟೇನು ತೆಳ್ಳಗ ಮಾಡ್ಕೊಂಡಿಲ್ರಿ. ಈಗ ಪೇಪರ್ ಸಹಿತ ತೊಗೊಂಡು ಏನು ಮಾಡ್ತೀನಿ ರೀ, ಬಿಸಿ ಬಿಸಿ ಹಂಚಿನ ಮೇಲೆ ಹಾಕ್ಬಿಡ್ತೀನಂತ್ರಿ. ಮತ್ತೀಗ ಸಾವಕಾಶ ಏನು ಮಾಡ್ತೀನಿ ರೀ, ಇದಕ್ಕೆ ಪೇಪರಿಗೆ ತೆಗೆದು ಬಿಡ್ತೀನಂತ. ಈಗ ಮೀಡಿಯಮ್ ಊರಿನಾಗ ಇದಕ್ಕೆ ಪಲ್ಟಾಸ್ಕೊತ ಪಲ್ಟಾಸ್ಕೊತ ಬೇಯಿಸ್ತೀನಂತ್ರಿ. ಬೇಕಾದ್ರೆ ನೀವು ಬೆಣ್ಣೆ ಇಲ್ಲ ತುಪ್ಪನೂ ಇದಕ್ಕೆ ಹಚ್ಬೋದು. ನಾ ಇಲ್ಲಿ ಎಣ್ಣೆನೇ ಹಚ್ಲತ್ತೀನಿ ರೀ. ಸ್ವಲ್ಪ ಜಾಸ್ತಿ ಎಣ್ಣೆ ಹಚ್ಚಿರೋ ಟೇಸ್ಟ್ನು ಚಲೋ ಬರ್ತದ್ರಿ, ಮತ್ತು ಸ್ವಲ್ಪ ಕ್ರಿಸ್ಪಿನೂ ಆಗ್ತಾವ್ರಿ. ಹೊರಗೆ ಕ್ರಿಸ್ಪಿ ಇರ್ತಾವ, ಒಳಗೆ ಸಾಫ್ಟಾಗಿ ಅಕ್ಕಿ ರೊಟ್ಟಿ ಇಲ್ಲಿ ರೆಡಿ ಆಗ್ತಾವ್ರಿ. ನೋಡ್ರಿ, ಎರಡು ಮಗ್ಗುಲ ಹಿಂಗೆ ಬಣ್ಣ ಬರತನ ನಾವು ಪಲ್ಟಾಸ್ಕೊತ ಪಲ್ಟಾಸ್ಕೊತ ಬೇಯಿಸ್ಬೇಕಾಗ್ತದ್ರಿ. ನಿಮ್ಮದು ಯಾವ್ದು ಫೇವ್ರೆಟ್ ಚಟ್ನಿ ಅದಲ್ರಿ ಅದ್ರ ಸರಿ ಉಂಡ್ರೆ ಆಯ್ತು ರೀ. ಮತ್ತು ವಿಡಿಯೋ ಇಷ್ಟ ಆಗಿತ್ತಂದ್ರೆ ಲೈಕ್, ಶೇರ್ ಮತ್ತು ಕಮೆಂಟ್ ಮಾಡಿರಿ. ಹಾಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊರಿ. ಮತ್ತೆ ಸಿಗ್ತೀನಂತ್ರಿ ಮುಂದಿನ ವೀಡಿಯೋದಾಗ. Thank you.